ಎಲ್ರಿಗೂ ನಮಸ್ಕಾರ. M Farming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ಇದೇನು ನೋಡ್ತಾ ಇದ್ದೀರಾ, ಇದು ಬಂದು ಕುಷ್ಟಗಿ ಸಂತೆ. ಈ ಕುಷ್ಟಗಿ ಸಂತೆ ಭಾನುವಾರದಂದು ನಡೆಯುತ್ತೆ. ಇಲ್ಲಿ ತುಂಬಾ ಚೆನ್ನಾಗಿರೋ ಎತ್ತುಗಳೆಲ್ಲ ಬಂದಿದ್ದಾವೆ, ನೋಡ್ತಾ ಇದ್ದೀರಾ. ಇಲ್ಲಿ ಇರ್ತಕ್ಕಂಥ ರೈತರನ್ನೆಲ್ಲ ಮಾತಾಡಿಸ್ತಾ ಹೋಗೋಣ. ಇದೇ ಕುಷ್ಟಗಿ ಸಂತೆ ವಿಡಿಯೋ ಮೊನ್ನೆ ಒಂದು ಭಾಗ ಹಾಕಿದ್ವಿ, ಅದನ್ನ ಯಾರೆಲ್ಲ ನೋಡಿಲ್ಲ ನಮ್ಮ ಚಾನಲಲ್ಲಿ ಇದೆ, ಹೋಗಿ ನೋಡಿ. ಇನ್ನೂ ತುಂಬ ವಿಡಿಯೋಗಳಿದ್ದಾವೆ, ನೋಡಿ ಪ್ರೋತ್ಸಾಹ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಚಂದ್ರಶೇಖರ್. ಯಾವ ಊರಣ್ಣ?
ಎರಡು ನೂರ.
ಹ್ಮ್ ಇದು ಅಂದ್ರೆ ನೀವು ರೈತರಣ್ಣ, ವ್ಯಾಪಾರ ಮಾಡ್ತೀರಿ?
ರೈತ.
ರೈತರ. ನಿಮ್ ತಕ ಎಷ್ಟು ವರ್ಷದ ನೀವು?
ಮೂರು ವರ್ಷ ಆತ.
ಈಗ ಯಾಕೆ ಕೊಡಕತ್ತೀರಿ ಅಣ್ಣ?
ಮನ್ಯಾಗ ಅದಾವ ಒಂದೆರಡು.
ಹಾ, ಎಷ್ಟು ಕೇಳ್ಯಾರ ಅಣ್ಣ?
ಹ್ಮ್ ಕೇಳ್ಯಾರ.
ಎಷ್ಟು ಕೇಳ್ಯಾರ ಅಣ್ಣ?
ಎಂಬತ್ತು ಹೆಂಗ್ ಕೇಳ್ತಾರೆ.
ಎಂಬತ್ತೈದು. ನೀವ್ ಎಷ್ಟು ಹೇಳಿರಿ ಅಣ್ಣ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಚೆನ್ನಾಗದವಣ್ಣ ಎತ್ತ. ಅಂದ್ರೆ ಇವು ಅಲ್ಲ ಎಲ್ಲ ಬಾಯ್ಗುಡವ?
ಇನ್ನ ಕಡಲ್ ಸಣ್ಣ ಅದ.
ಇದು ಕಡೆಯಲ್ಲ ಐತಾ? ಇದು ಬಾಯ್ಗುಡಿ ಐತೆ ಅಣ್ಣ.
ಎರಡು ಸೇಮ್.
ಗಳಕ್ಕೆ ಹೆಂಗ್ ಹೋತಾವಣ್ಣ?
ದೇಶದ.
ಬೇಸತ್ತಾವ? ಹೌದು.
तो बात करने का।
ನಿಮ್ಮ ಹೆಸರಣ್ಣ?
ಯಮ್ನೂರ.
ನಮ್ನೂರ. ಯಾವ ಊರಣ್ಣ?
ಹಿರೇಮನ್ನಾಪುರ.
ಹಿರೇಮನ್ನಾಪುರ. ಎತ್ತು ಕೇಳ್ಯಾರಣ್ಣ?
ಹೇಳಿವಿ, ವ್ಯಾಪಾರ ಹೇಳಿವಿ.
ವ್ಯಾಪಾರ ಹೇಳಿ ಯಾರು ಕೇಳಿಲ್ಲ ಇನ್ನು?
ಕೇಳ್ಯಾರ.
ಎಷ್ಟು ಕೇಳ್ಯಾರ ಅಣ್ಣ?
ಒಂದು ಮೂವತ್ತೈದು ಕೇಳ್ಯಾರ.
ನೀವು ನೀವ್ ಎಷ್ಟು ಹೇಳಿರಿ ಅಣ್ಣ?
ನಾವು ಒಂದೂವರೆ.
ಒಂದೂವರೆ ಹೇಳಿರಿ. ಅಂದ್ರೆ ಇವು ವ್ಯಾಪಾರ ಮಾಡ್ತೀರ ಅಣ್ಣ ನೀವು?
ಹಾ.
ವ್ಯಾಪಾರ ಮಾಡ್ತೀರ ರೈತರ ಅಣ್ಣ?
ರೈತರ ರೈತರ ನಾವು.
ರೈತರ. ನಿಮ್ಮ ಮನ್ಯಾಗಿದ್ವ ನೀವು?
ಹಾ, ಮನೆಗೆ.
ಎಷ್ಟ್ ವರ್ಷ ಇದ್ವ ನಿಮ್ಮ ಹತ್ರ?
ಒಂದು ತಿಂಗಳ ತಂದ್ ನಾವು.
ಹೌದಾ? ಹೆಂಗ್ ಗಳಕ್ಕೆಲ್ಲ ಚೆನ್ನಾಗ್ ಗೊತ್ತಾವ?
ಚೆನ್ನಾಗಿ.
ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರ ಅಣ್ಣ?
ಒಂದು ನಲವತ್ತು ಬಂದ್ರೆ ಕೊಡ್ತೀವಿ.
ಒಂದು ನಲವತ್ತು. ಗಳಕ್ಕೆಲ್ಲ ಬೇಸತ್ತಲ್ಲ ಅಣ್ಣ?
ಹಾ, ಬೇಸ.
ನಿಮ್ಮ ಫೋನ್ ಐತೆ ಅಣ್ಣ?
ಫೋನ್ ಎಲ್ಲ.
ಫೋನ್ ಐತೆ, ಸರಿ.
ಅಣ್ಣ ನಿಮ್ಮ ಹೆಸರಣ್ಣ?
ಶರಣಪ್ಪ.
ಯಾವ ಊರಣ್ಣ?
ಬೋದೂರು.
ಹೋದವ್ರು. ಒಂದೇ ಎತ್ತಂದಿರ ಅಣ್ಣ?
ಒಂದ ತಂದೀವಿ.
ಒಂಟಿ ಇದ್ರ ಜೋಡಿ ಇಲ್ಲ ಅಣ್ಣ?
ಜೋಡಿ ಮನೆ ಐತಿ.
ಮನ್ಯಾಗ ಐತಿ. ಇದು ಒಂಟಿ ಯಾಕೆ ಮಾರಕತ್ತೀರಿ ಅಣ್ಣ?
ಬದ್ಲಿ ಬದ್ಲಿ ಅಣ್ಣ, ಅದು ಇದು ಬಾಣ.
ಹಾ
ಅದು ಕಿಲಾರಿ ಐತಣ್ಣ, ಇದು ಹಳ್ಳಿಕಾರ ಐತಿ.
ಹ್ಮ್, ಹಳ್ಳಿಕಾರ ಅಣ್ಣ ಇದ?
ಹ್ಮ್.
ಹ್ಮ್ ಈ ಹಳ್ಳಿಕಾರ ಅಂತ ಹೆಂಗ್ ಕುಣಿಡಿದ್ದೀರ ಅಣ್ಣ ನೀವು? ಹಳ್ಳಿಕಾರ ಅಂತನ ಯಾವ ತರ ಗುರ್ತಿಡ?
ಅದು ಕೊಂಬು ಗಂಡು
ಜಾತಿ ನೋಡಿ ಗೊತ್ತಾಗತ್ತೆ.
ಹ್ಮ್ ನೀವ್ ಎಲ್ಲಿ ತಂದಿದ್ದೀರಿ ಅಣ್ಣ ಇದನ್ನ?
ಏನಣ್ಣ?
ನೀವು ಎಲ್ಲಿ ತಂದಿದ್ದೀರಿ?
ಹಾವೇರಿ.
ಹಾವೇರಿ.
ಹಾವೇರಿ ಸೈಡ್. ನಿಮ್ಮ ಹತ್ರ ಇದ್ದು ಎಷ್ಟು ದಿನ ಆತಣ್ಣ ಇದು?
ನಮ್ಮ ತಾಕ ಬಂದು ಒಂದ್ ಐದಾರು ತಿಂಗಳ ಆತೇನೆ.
ಐದಾರು ತಿಂಗಳಣ್ಣ? ಹ್ಮ್ ಚೆನ್ನಾಗೈತೆ ಅಣ್ಣ. ಈಗ ಎಷ್ಟು ಕೇಳ್ಯಾರ ಅಂದ್ರೆ ಅಣ್ಣ ಇವನ್ನ?
ಇಲ್ಲ, ನಾ ಹೊಡ್ಕೊಂಬಂದಿ ಸಂತಕ ಕೇಳಿ.
ಈಗ ಹೊಡ್ಕೊಂಬಂದಿರ ಅಣ್ಣ? ಎಷ್ಟು ಹೇಳಿರಿ ಅಣ್ಣ ಇದು ಒಂದು?
ಎಂಬತ್ತೈದು ಹೇಳ್ತೀವಿ ಅಣ್ಣ.
ಎಷ್ಟಣ್ಣ ಕೊಡೋದಣ್ಣ?
ಎಂಬತ್ತೈದು. ಮಾತಾಡಕ್ಕೆ ಬಂದು ಕೊಡೋದೇನೆ.
ಏನ್ ಮಾಡ್ತೀವಿ?
ಬ್ಯಾಡಂತ ಬ್ಯಾಡಂತ.
ತುಲಾ ರಾಶಿಗಾಗಿ ಬಿಳಿ ಕಲ್ಲು, ವೃಶ್ಚಿಕ ರಾಶಿಗಾಗಿ ಕೆಂಪು ಕಲ್ಲು, ಧನು ರಾಶಿಗಾಗಿ ಹಳದಿ ಕಲ್ಲು, ಮಕರ ರಾಶಿಗಾಗಿ ನೀಲಿ ಕಲ್ಲು, ಕುಂಭ ರಾಶಿಗಾಗಿ ನೀಲಿ ಕಲ್ಲು, ಮೀನ ರಾಶಿಗಾಗಿ ಹಳದಿ ಕಲ್ಲು.
ಅಣ್ಣ ಯಾರು ಅಣ್ಣ ಎತ್ತು? ನಮ್ಮ ಯಾ ಇವ್ ಇವ್ರು ನಿಮ್ಮ ಅಪ್ಪರ?
ಈ ಉಂಗುರವನ್ನು ಹಾಕಿಕೊಳ್ಳುವುದರಿಂದ
ಆ
ಈ ಉಂಗುರ.
ಚೆನ್ನಾಗದ.
ಏ ಸೂಪರ್ ಅಲ್ಲ.
ನಿಮ್ಮ ಹೆಸರಣ್ಣ?
ಮಾಂತೇಶ್.
ಮಾಂತೇಶ್. ಯಾವ ಊರಣ್ಣ?
ಲಕ್ಷ್ಮೇಶ್ವರ.
ಹ್ಮ್ ಎತ್ ಕೇಳ್ಯಾರಣ್ಣ ಯಾರು?
ಹಾ ಕೇಳಿದ್ವಿ.
ಎಷ್ಟು ಕೇಳ್ಯಾರಣ್ಣ?
ಒಂದ್ರೊಳಗೆ ಕೇಳ್ತಿದ್ದಾರೆ.
ಹ್ಮ್ ನೀವ್ ಎಷ್ಟು ಹೇಳಿರಿ ಅಣ್ಣ?
ನಾವು ಒಂದು ಹತ್ತು ಹೇಳಿದ್ವಿ.
ಹ್ಮ್ ಬುಡ ರೇಟ್ ಎಷ್ಟು ಅಂದಾಜಣ್ಣ?
ನಾವು ಎಂಬತ್ತೈದು ಬಂದು ಬಿಡೋದು.
ಹೆಂಗ್ ಗಳಕ್ಕೆಲ್ಲ ಚಲೋ ಆತಣ್ಣ?
ಎಲ್ಲ ಚಲೋ.
ಅಂದ್ರೆ ವ್ಯಾಪಾರ ಮಾಡ್ತೀರಣ್ಣ ಏನ ನಿಮ್ಮ ನಿಮ್ಮ ಅಣ್ಣ ವ್ಯಾಪಾರ ಎಷ್ಟು ತರ್ತೀರಣ್ಣ ಒಂದ್ಸಲ ತಂದ್ರೆ?
ನಾವು ವ್ಯಾಪಾರ ಮಾಡೋದು. ಹಾ, ವ್ಯಾಪಾರ. ಎರಡ್ ಜೊತೆ ಮೂರ್ ಜೊತೆ ಹಿಂಗ ಬರ್ತದೆ.
ಅಂದ್ರೆ ಹಳ್ಳಿಗೊಳಗೆ ಅಡ್ಡಾಡಿ ತಗೊಂಬರ್ತೀರಿ.
ಅದೇ ಹಾವೇರಿ, ರಾಣೆಬೆನ್ನೂರು ಆ ಕಡೆ ತಂದು.
ಗಳಕ್ಕೆಲ್ಲ ಹೆಂಗಣ್ಣ?
ಬೆಳಕೆಲ್ಲ ಚೆನ್ನಾಗಿದೆ.
ಅಂದ್ರೆ ನೀವು ಅಲ್ಲಿ ತರ್ತೀರಿ ಅಣ್ಣ, ಗಳೆ ನೋಡಿ ತಗೊಂಬರ್ತೀರ ಅಣ್ಣ ಏನು?
ಅಲ್ಲೆಲ್ಲ ಖಾತ್ರಿ ಇದ್ದಿದ್ದು ತಂದು ರೈತರಿಗೆ ಕೊಡೋದು.
ರೈತರಿಗೆ ಕೊಡ್ತೀರಿ.
ಹೌದು.
ಯಾಕಂದ್ರೆ ಕೆಲವು ವ್ಯಾಪಾರದಾರ ಹಂಗೆ ತಗೊಂಬಂದ್ ಇಲ್ಲಿ ಸಂತೆ ತರ್ತಾರಲ್ಲ, ಗೊತ್ತ.
ಇಲ್ಲ, ನಾವೆಲ್ಲ ಗ್ಯಾರಂಟಿ ಇದ್ದಿದ್ದು ತಂದು ಕೊಡೋದು.
ಹಾ.
ಹಾ, ಸ್ವಲ್ಪ ರೊಕ್ಕ ಕಮ್ಮಿ ಇದ್ರು ಒಂದ್ ವಾರ ತಂದು ಕೊಡ್ತಾರೆ.
ಹ್ಮ್.
ಹ್ಮ್.
ಈಗ ಹೆಂಗ ಹೆಂಗ ಅಲ್ಲಿ
ಈ ಕಡೆಯಲ್ಲಿ ಇವು.
ಕಡೆ ಅಲ್ಲ.
ಹಾ, ಕಡೆಯಲ್ಲ.
ನಿಮ್ಮ ನಂಬರ್ ಐತಣ್ಣ?
ಆಯ್ತು.
ನಂಬರ್ ಇದ್ರೆ ಹೇಳಣ್ಣ.
ತೊಂಬತ್ತೇಳು ನಲವತ್ತೆರಡು ಐವತ್ಮೂರು ಎಪ್ಪತ್ತೈದು ಹತ್ತು.
ಹಾ ಹಾ Thanks ಅಣ್ಣ. ಆ ಥರ ರೈತರಿದ್ರೆ ಹಚ್ತಾರಣ್ಣ, ಆ ಥರ ಯಾರು ಹಚ್ಚಲ್ಲ, ರೈತರಿದ್ರೆ ಹಚ್ತಾರ. ಅಣ್ಣ ಒಂದೆರಡು ಮಾತಾಡ್ಬಣ್ಣ ಸ್ವಲ್ಪ ಮುಂದೆ ನಿಂತ್ಕೊಂಡು.
ಹೌದು.
ಎಲ್ಲಿಂದ ಅಣ್ಣ? ನಿಮ್ಮ ಹೆಸರಣ್ಣ?
ಸಂಗಮೇಶ್ ಅಂತ.
ಸಂಗಮೇಶ್. ಯಾವ ಊರಣ್ಣ?
ಕಲ್ಲಲ್ ಬಂಡಿ.
ಕಲರ್ ಬಂದು ಚೆನ್ನಾಗ್ ಎತ್ತಂದ್ರೆ ಏನು ವ್ಯಾಪಾರ ಮಾಡ್ತೀರಣ್ಣ? ನಿಮ್ಮ ಮನೆಗಿದ್ವು ಅಣ್ಣ ಇವು?
ಇಲ್ಲ, ಮನೇನವ್ರಿ ಇವು.
ಮನೆಯವ.
ಹಾ, ಇವು ಸಾವು ಮಾಡಿ ಬಾಯ್ಗುಡಿಯವು.
ಹ್ಮ್. ಎಷ್ಟಲ್ಲಿ ಅದಾವಣ್ಣ? ಬಾಯಿಗುಡಿ ಅವ.
ಬಾಯ್ಗುಡಿಯವು.
ಕೇಳ್ಯಾರಣ್ಣ ಅಲ್ಲಿ ಯಾರ?
ಕೇಳ್ತಾರಣ್ಣ, ತೊಂಬತ್ತು ತೊಂಬತ್ತೈದು ಅಂತಾರ. ನಾವ್ ಹೇಳಿದ್ ಒಂದು ಹದಿನೈದು ಹೇಳಿ.
ಹಾ, ಒಂದ್ ಹದಿನೈದು ಹೇಳಿ.
ಒಂದು ಹದಿನೈದು ಹೇಳಿ.
ಲಾಸ್ಟ್ ಬಿಡೋದು ಎಷ್ಟಣ್ಣ?
ಒಂದು ಐದು ಬಂದ್ರೆ ಕೊಡ್ತೀವಿ.
ಒಂದ್ ಐದು ಒಂದು ಬಿಡ್ತೀರಿ.
ಹಾ, ಒಂದು
ಗಳಕ್ಕೆಲ್ಲ ಹೆಂಗ್ ಗೊತ್ತಣ್ಣ?
ಗಳೆ ಈಗ ಹೇಗದಾವ ಈಗ ರೀ, ಗಳ್ಯಾಕ್ ಚಲೋ ಅದ.
ನಿಮ್ಮ ಹತ್ರ ಎಷ್ಟು ದಿನ ಇದ್ವಣ್ಣ ಇವು?
ನಮ್ಮ ಹತ್ರ ನಿಂತ ಎರಡು ವರ್ಷ ಮೇಲೆ ಆಯ್ತು ತೊಗೊಂಡ್ ನಾವು.
ಹಾ, ಈಗ ಯಾಕೆ ಬಿಡಕಿದ್ರಿ ಅಣ್ಣ?
ಈಗ ಮತ್ತೆ ಹಿಂದ್ಗಡೆ ಎರಡು ಓರಿ ಮನೆಗೆ ಅದಾವು, ಹಾಗಾಗಿ ಇವನ್ ಕೊಡೋದು.
ಮನ್ಯಾಗ ಅದಾವ. ಹಾ, ಅಂದ್ರ ಇವಾಗ ಓರಿ ಮಾಡ್ಬೇಕಂತ.
ಹಾ,
ನಿಮ್ಮ ನಂಬರ್ ಐತೆ ಅಣ್ಣ?
ಇಲ್ಲ. ಹಾ, ಆಯ್ತ್ರಿ.
ಇದ್ರೆ ಹೇಳಣ್ಣ, ರೈತರು ಹಚ್ತಾರಣ್ಣ ಇದ್ರೆ ಯಾರು.
ಹಾ, nine six zero six seven six one three five eight.
ಹಾ, Thanks ಅಣ್ಣ.
ಹಾ, ಓಕೆ.
ಈಗ ಇಲ್ಲಿ ಬಗಲ್.
How Hanuma how
ನಿಮ್ಮ ಹೆಸರಣ್ಣ?
ಶಂಕರಪ್ಪ.
ಶಂಕರಪ್ಪ. ಯಾ ಯಾವ ಊರಣ್ಣ?
ನೀರ್ಲುಟ್.
ನೇರ್ಲೋಟಿ.
ಹಾ,
ಅಂದ್ರ ರೈತರಣ್ಣ ಏನು ವ್ಯಾಪಾರ ಮಾಡ್ತೀರಣ್ಣ?
ವ್ಯಾಪಾರ ಮಾಡ್ರಲ್ಲಪ್ಪ, ರೈತರು ನಾವು.
ಹಾ, ನಿಮ್ಮ ಹತ್ರ ಎಷ್ಟ್ ದಿನ ಇದ್ವು ನೀವು?
ಇವು ಹಾಲೆ ನಾವು ಆರಲ್ಲಿದ್ದ ತಮ್ಮ ಇದ್ವಿ, ಈಗ ಬೈಗಲ್ತಾವ.
ಹಾ ಹಾ, ಎಷ್ಟು ಹೇಳಿದೆ ಅಣ್ಣ ರೇಟ್ ಇವನ್ನ?
ಹಾ, ಒಂದ್ ಐದು ಹೇಳಿನಪ್ಪ.
ಹಾ, ಕೇಳ್ಯಾರಣ್ಣ ಯಾರ?
ತೊಂಬತ್ತು ಕೇಳ್ಯಾರ, ಕೊಟ್ಟಿಲ್ಲ.
ಹ್ಮ್, ಲಾಸ್ಟ್ ಎಷ್ಟು ಅಣ್ಣ ಬಿಡೋದು?
ಒಂದಾರು ಬಿಡ್ದು.
ಒಂದಾರು ಬಿಡ್ತೀನಿ. ಗಳಕ್ಕೆಲ್ಲ ಹೆಂಗ್ ಬೇಸತ್ತಾವ?
ನೀನ್ ಯಾವ್ದು ಕರ ಹೊಡಿಯ ಮರ.
ಹಾ,
ಅದ್ ಮುಂದ್ ಹಿಡ್ಕದ ಕೇಳ್ತದ.
ನಿಮ್ಮ ಹೆಸರಣ್ಣ? ನಿಮ್ಮ ಶಾಣಗೌಡ.
ಸಾಂತ್ ಕೊಡ.
ಯಾವ ಊರು ಅಣ್ಣ?
ಹಿರಿಯಾಳ.
ಹಿರಿಯಾಳ. ಎತ್ ನಿಮ್ಮ ಅಣ್ಣ?
ಹಾ, ನಮ್ಮೂನ.
ಅಂದ್ರೆ ಈ ನಿಮ್ಮ ಮನೆಯೊಳಗ ಅಣ್ಣ ಏನ ವ್ಯಾಪಾರ ಮಾಡ್ತೀರ?
ವ್ಯಾಪಾರ ಮಾಡ್ತೇವಣ್ಣ.
ವ್ಯಾಪಾರ ಮಾಡ್ತೀರಿ. ಎಷ್ಟು ತರ್ತೀರಿ ಅಣ್ಣ ಒಂದ್ಸಲ ತಂದ್ರೆ? ಒಂದ್ ಸರಿ ತಂದ್ರೆ ಎಷ್ಟು ಎತ್ತು ತರ್ತೀರಿ ಅಣ್ಣ?
ಹತ್ತು ಹನ್ನೆರಡು.
ಹತ್ತು ಹನ್ನೆರಡು ತರ್ತೀರಿ. ಇವಾಗ ನಿಮ್ ಕೇಳ್ಯಾರ ನೀವು?
ಹಾ, ಕೇಳ.
ಎಷ್ಟು ಹೇಳಿರಿ ಅಣ್ಣ?
ಅವಕ್ ಒಂದು ಇಪ್ಪತ್ತೇಳಿ.
ಒಂದು ಇಪ್ಪತ್ತೇಳು. ಲಾಸ್ಟ್ ಎಷ್ಟು ಅಣ್ಣ ಬಿಡೋದು?
ಅವು ಒಂದ್ ಲಕ್ಷ ಐದ್ ಸಾವಿರ ಬಿಡೋದು.
ಗಳೆ ಎಲ್ಲ ಚೆನ್ನಾಗ್ ಗೊತ್ತ
ಬಾಳ ಚೆನ್ನಾಗದ ಹೊಡ್ಯಾಕ.
ಅಂದ್ರೆ ರೈತರ ಹತ್ರ ಹೋಗಿ ತರ್ತೀರಿ ಅಣ್ಣ ನೀವು ಅಲ್ಲಿ ಗಳೆ ಅಂದ್ರೆ ಅವು ಗಳೆವೆಲ್ಲ ಹೆಂಗ್ ಗೊತ್ತ ಅಂತ ಗೊತ್ತಾಗ್ತಾ ಅಣ್ಣ?
ರೈತರ ಹತ್ರ ತೊಗೊಂಬಂದೈತಿ. ಚೆನ್ನಾಗ್ಯದಾವಲ್ಲ ಎತ್ತು ಹೊಡ್ಯಾಕ.
ನೋಡೇ ತರ್ತೀರಿ.
ಹಾ, ನೋಡೇ ತಗೊಂಡ್.
ನಿಮ್ಮ ಹೆಸರಣ್ಣ?
ಶರಣಪ್ಪ.
ಶರಣಪ್ಪ. ಯಾವ ಊರು ಅಣ್ಣ?
ಮನೆಯಾರ.
ವ್ಯಾಪಾರ ಮಾಡ್ತೀರಿ ಅಣ್ಣ ಏನು?
ಇಲ್ರಿ, ತಗೊಂಬಂದ್ ರೈತ್ರಿ.
ರೈತರ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಏನ್ರಿ?
ನಿಮ್ಮ ಹತ್ರ ಎತ್ತು ಎಷ್ಟು ದಿನ ಇದ್ವು ಅಣ್ಣ?
ಒಂದು ಒಂದ್ ವರ್ಷದವ್ರಿ.
ವರ್ಷದ. ಈಗ ಯಾಕೆ ಕೊಡಕತ್ತೀರಿ ಅಣ್ಣ?
ಈಗ ಸ್ವಲ್ಪ ಗಾಡಿ ತಗೊಂಡಿರಿ, ಹಂಗಾಗಿ ಅಡಚಣೆ ಇದ್ದಿದ್ದಕ್ಕ ಟ್ರ್ಯಾಕ್ಟರ್ ತಗೊಂಡ್ರಿ ಒಂದು.
ಹಾ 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 ಹಾ
ಅದ್ರ ಸಂಬಂಧ ಸ್ವಲ್ಪ ಇದೈತಿ, ಆ ಸಂಬಂಧ ಕೊಡಾಕತ್ತೀವಿ.
ಕೇಳ್ಯಾರಣ್ಣ ಯಾರ?
ಕೇಳ್ಯಾರ.
ಎಷ್ಟು ಕೇಳ್ಯಾರಣ್ಣ?
ಅವ್ರ ತೊಂಬತ್ತೆಂಟು ಹತ್ರನ, ನಾವು ಒಂದು ಐದು ಅಂತೀವಿ.
ಒಂದ್ ಐದು ಅನ್ನಕತ್ತೀರಿ.
ಹಾ,
ಹ್ಮ್ ಲಾಸ್ಟ್ ಎಷ್ಟು ಬಂದ್ರೆ ಬಿಡೋದು ಅಣ್ಣ?
ಸುದ್ದು ಬಂದ್ರೆ ಬಿಡ್ಬೇಕಂತ ಮಾಡಿರಿ ನಾವು.
ಹಾ, ಗಳಕ್ಕೆಲ್ಲ ಹೆಂಗ್ ಚೆನ್ನಾಗ್ ಗೊತ್ತಣ್ಣ?
ಯಾಕದಕ್ಕೂ ಹತ್ತು ಸರಿ ಒಳ್ಳೇದವು, ಬಂಡಿಗಾತು, ಗಳಕಾತು, ಎಲ್ಲದಕ್ಕೂ.
ಹ್ಮ್ ಅಂದ್ರೆ ಅಲ್ಲ ಬಾಯಿ ಬಿಡವಲ್ಲ.
ಹಾ, ಹೊಸಬಾಯಿ ಈಗ.
ಹ್ಮ್ ನಿಮ್ದು ಏನ್ ನಂಬರ್ ಐತೆ ಅಣ್ಣ?
ಹಾ,
ಇದ್ರಿ ಅಣ್ಣ ಅಂದ್ರೆ. ಹಾ ಅಣ್ಣ.
ಅಲ್ಲ, eight one five one eight zero four six one nine.
hmm ಹಾ, ಯೂಟ್ಯೂಬ್.
ಎರಡು ಕೇಳಿ
ನೋಡಿ ನೋಡಿ.
ಕೊಡ್ಲಾರ ರೊಕ್ಕನ.
ಓ, ನಿಮ್ಮ ಹೆಸರಣ್ಣ? ಹ್ಮ್ ಯಾವ ಊರಣ್ಣ? ಯಾವ ಊರಣ್ಣ?
ಸೂಡಿ ಗಜೇಂದ್ರಗಡ.
ಹಾ ಹಾ ಹ್ಮ್ ಅಂದ್ರೆ ಕೇಳ್ಯಾರಣ್ಣ ಆಗ್ಲಿ ಎತ್ತನ?
ಹೇಳ್ಯಾರ, ಹೇಳ್ತಾರ, ಹೋಗ್ತಾರ.
ಹಾ ಹಾ ನೀವ್ ಎಷ್ಟು ಹೇಳಿರಿ ಅಣ್ಣ?
ನಾವು ಒಂದು ಐವತ್ತು.
ಹಾ, ಎಷ್ಟು ಕೇಳ್ಯಾರಣ್ಣ?
ಆಗ ಕೇಳ್ತಾರ, ಹೋಗ್ಯಾರ, ಹೊಳ್ಳಿ ಕೇಳಿಲ್ಲ.
ಒಳ್ಳೆ ಕೇಳಿಲ್ಲ. ಹ್ಮ್ ಲಾಸ್ಟ್ ಎಷ್ಟು ಬಂದ್ ಬಿಡೋರ್ ಅದ್ರಿ ಅಣ್ಣ?
ಲಾಸ್ಟ್ ಅವರು ಒಂದು ಮೂವತ್ತು ಹಿಂಗ್ ಬಂದು ಬಿಡ್ತಾರ.
ಹ್ಮ್ ಅಂದ್ರೆ ನೀವು ವ್ಯಾಪಾರ ಮಾಡಾರಣ್ಣ ಏನ?
ರೈತರು.
ರೈತರು. ನಿಮ್ ಮನೆಗೆ ದೋಣಿ ಎಷ್ಟ್ ಇವು? ಅಂದ್ರೆ ಈಗ ಮನ್ಯಾಗ ಎಷ್ಟ್ ವರ್ಷ ಇದ್ವು ನೀವು?
ಮನ್ಯಾಗ ಒಂದ್ ವರ್ಷ.
ಒಂದ್ ವರ್ಷ ಇದ್ವು. ಅಂದ್ರೆ ಅಲ್ಲ ಹೆಂಗ ಸರ್, ಬಾಯ್ಗುಡಿ ಅಣ್ಣ?
ಹಾ, ಆಗ್ಬಿಡೋದು.
ಬಾಯ್ಗುಡಿ ಚೆನ್ನಾಗದವಣ್ಣ. ನಿಮ್ದು ನಂಬರ್ ಏನ್ರ ಐತೆ ಅಣ್ಣ? ನಂಬರ್ ಇದ್ರೆ ಹೇಳ್ರಿ, ಯಾರು ರೈತರು ಇದ್ರೆ ಅಷ್ಟೇ ಹಚ್ತಾರೆ ಅಷ್ಟೇ. ಹೇಳಿ ನಂಬರ್ ಹೇಳ್ರಿ.
ತೊಂಬತ್ತೊಂದು ಅರವತ್ನಾಲ್ಕು ಎಪ್ಪತ್ತೇಳು ಇಪ್ಪತ್ತಾರು ಮೂವತ್ಮೂರು.
ಹಾ ಹ್ಮ್ ಹಾ ಸರಿ. ನಿಮ್ ಯಾವ ಊರಣ್ಣ? ಬಾದಾಮಿ. ಎಷ್ಟ್ ತಂದ್ರಿ ಅಣ್ಣ ಎತ್ತ? ಹತ್ತು ತಂದ್ರಿ. ಅಂದ್ರೆ ವ್ಯಾಪಾರ ಮಾಡ್ತೀರಾ ಅಣ್ಣ? ಈ ಜೋಡಿ ಎಷ್ಟು ಹೇಳಿರಿ ಅಣ್ಣ? ಒಂದ ಐವತ್ತು. ಲಾಸ್ಟ್ ಎಷ್ಟು ಬಂದ್ರೆ ಬಿಡಾರ ಅಣ್ಣ? ಕೇಳಕತ್ತಾರ ಅಣ್ಣ? ಗಳಕ್ಕೆಲ್ಲ ಹೆಂಗ್ ಬೇಸತ್ತ? ಈ ಈ ಜೋಡಿ ಅಣ್ಣ ತೊಂಬತ್ತೈದು. ಇದು ಬಿಡೋದಣ್ಣ ತೊಂಬತ್ನಾಲ್ಕು. ಅಂದ್ರೆ ನೀವು ರೈತರ ಹತ್ರ ಹೋಗಿ ತಗೊಂಬರ್ತೀರಿ? ಹ್ಮ್.
ಯಾವ ರಜ? ಕುಮ್ಲೂಟಿ. ಎಷ್ಟು ಹೇಳಿರಿ?
ನಲವತ್ತೈದು.
ನಲವತ್ತೈದು. ಕೇಳ್ಯಾರ ಯಾರ?
ಕೇಳ್ಯಾರ ಮೂವತ್ನಾಲ್ಕು.
ಇದ್ರ ಜೋಡಿ ಇಲ್ರಿ ಇದು?
ಮನೆಗೆ.
ಮನ್ಯಾಗ ಐತಿ. ಇದು ಒಂದ್ ಯಾಕೆ ಕೊಡಕತ್ತೀರಿ?
ತಿಪ್ಪು ಸರಿ ಕೊಡಕ್ಕೆ.
ಹಾ, ಈಗ ಎಷ್ಟು ಹೇಳಿನಿ ಅಂದ್ರೆ ಹೇಳ್ರಿ ಇನ್ನು?
ನಲವತ್ತೈದು.
ನಲವತ್ತೈದು. ಅಂದ್ರೆ ಬಾಯಿಗುಡಿ ಐತೇನ್ರಿ? ಹ್ಮ್ ಗಳಕ್ಕೆಲ್ಲ ಹೆಂಗ್ ಬೇಸು?
ಏ, ಎಲ್ಲಾ ಕಡೆ.
ಹ್ಮ್.